ಹೌದು ಹಿಸ್ಟೋರಿಕ್ ಎಲ್ಲ ಚಿಕ್ಕೋಡಿ ಜನತೆಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳಿಕೆ ಬಯಸ್ತೇನೆ ಯಾಕಂದ್ರೆ ಬಹಳ ಹೈಯೆಸ್ಟ್ ಪರ್ಸೆಂಟೇಜ್ ಓಟ್ ಕೂಡ ಇತ್ತು ಮತ್ತೆ ಬಹಳ ಹೆಚ್ಚಿನ ಮತಗಳ ಹಂತದಲ್ಲಿ ಕೂಡ ನನ್ನನ್ನು ಜಯಶಾಲಿಯಾಗಿ ಮಾಡ್ಕೊಟ್ರು ಪಕ್ಷಕ್ಕೋಸ್ಕರ ಸರ್ ಅವರು ಕೂಡ ಭಾಳ ಕಂಟಿನ್ಯೂಸ್ ಆಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ನಮಗೆ ಜರಿಯರ್ ಸಿಕ್ಕಿದೆ ಅಂತ ಭಾಳ ಖುಷಿ ಹೆಮ್ಮೆಯಿಂದ ನೋಡಿ ಈಗ ರಿಸಲ್ಟ್ ಕೂಡ ನಿಮ್ಮ ಮುಂದೆ ಇದೆ ಸೊ ಅಲಿಗೇಷನ್ಸ್ ಪಾರ್ಟ್ ಆ್ಯಂಡ್ ಪಾರ್ಸಲ್ ಆಫ್ ದ ಪಾಲಿಟಿಕ್ಸ್ ಸೊ ನಮ್ಮ ಕಾರ್ಯಕರ್ತರೆಲ್ಲರ ಭಾಳ ಹಾರ್ಡ್ ವರ್ಕ್ ಮಾಡಿ ರಿಸಲ್ಟ್ ಬಂದಿದೆ ಸೊ ಎಲ್ಲರೂ ಹಾರ್ಡ್ ವರ್ಕ್ ಇದೆ ಸೊ ಬಹಳ ಖುಷಿ ಆಗ್ತದೆ ನಂದು ಜರ್ನಿ ಐ ಹೋಪ್ ಇನ್ನೂ ಬೇರೆ ಹೆಣ್ಮಕ್ಳು ಕೂಡ ಇನ್ಸ್ಪಿರೇಷನ್ ಆಗ್ಬೇಕಂತ ನಂತ ಆಸೆ ಇದೆ ಸೊ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಬರ್ಲಿಂಗ್ಸ್ ಅಲ್ಲಿ ಯಾವುದೇ ರಂಗ ಇರಲಿ ಅವ್ರು ಮುಂದೆ ಬರ್ಬೇಕಂತ ಆಸೆ ಮಾಡ್ತೀರಿ ಖಂಡಿತ ಖಂಡಿತವಾಗಿ ಏನು ಪೇಪರ್ಗಳನ್ನು ಏನಾದರೂ ಅವ್ರು ಲಂಚಿಗೆ ಕೊಟ್ಟಿದ್ರು ಅವಾಗಲೇ ನಾನು ಇಟ್ಕೊಂಡಿದ್ದೀನಿ ಸೊ ಮುಂದೆ ಬಂದಂಗೆ ಎಲ್ಲ ನಾನು ಅವ್ರೆಲ್ಲ ಕೆಲಸಗಳನ್ನು ಯಸ್ ಥ್ಯಾಂಕ್ ಯು